ಅಧಿಕಾರಿಗಳು ನಿಗದಿತ ಸಮಯಕ್ಕೆ ಸಭೆಗೆ ಬರಲಿಲ್ಲ ಎಂದು ಇಂದು ನಡೆಯಬೇಕಿದ್ದ ನಗರಸಭೆಯ ಮೊದಲನೇ ಸಾಮಾನ್ಯ ಸಭೆಯನ್ನು ಅಧ್ಯಕ್ಷೆ ಸುಮಿತಾ ರಾಘವೇಂದ್ರ ಮುಂದೂಡಿದರು. ಚಿತ್ರದುರ್ಗ ನಗರದ ನಗರಸಭೆಯ ನೂತನ ಅಧ್ಯಕ್ಷರು ಆಯ್ಕೆಯಾದ ಮೇಲೆ ಮೊದಲ ಸಾಮಾನ್ಯ ಸಭೆಯನ್ನು ಇಂದು ಕರೆಯಲಾಗಿತ್ತು. ಸಭೆಯ ಕೌನ್ಸಿಲಿಂಗ್ ಸಭಾಂಗಣದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ನಿಗದಿತ ಸಮಯಕ್ಕೆ ಬಂದು ಕಾಯುತ್ತಿದ್ದರೂ ಪೌರಾಯುಕ್ತರು ಹಾಗೂ ಅಧಿಕಾರಿಗಳು ಬಂದಿರಲಿಲ್ಲ. ಇದು ಜನಪ್ರತಿನಿಧಿಗಳನ್ನು ಕೆರಳಿಸಿತ್ತು. ಇದರಿಂದ ಅಧಿಕಾರಿಗಳು ವಿಳಂಬವಾಗಿ ಬಂದಾಗ ಅವರನ್ನು ಸದಸ್ಯರು ಹಾಗೂ ಅಧ್ಯಕ್ಷರು ತರಾಟೆಗೆ ತೆಗೆದುಕೊಂಡರು. ಸಭೆ ಮಾಡೋಣ, ವಿಸಿ ಇದ್ದರಿಂದ ತಡವಾಗಿದೆ ಎಂದು ಪೌರಾಯುಕ್ತರು ಹೇಳಿದರೂ ಸಭೆಯನ್ನು ಅಧ್ಯಕ್ಷರು ಮುಂದೂಡಿದರು. ಇದರಿಂದ ಸಭೆಯಲ್ಲಿ ಸ್ವಲ್ಪ ಕಾಲ ಗೊಂದಲವಾಗಿತ್ತು. ಸಭೆಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್, ಸ್ವಚ್ಛತೆ, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚಿಸಬೇಕಾಗಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ಇವ್ಯಾವುದೂ ನಡೆಯಲಿಲ್ಲ ಎಂದು ಅಧ್ಯಕ್ಷೆ ಸುನೀತಾ ಬೇಸರ ವ್ಯಕ್ತಪಡಿಸಿದರು.
ಅಧ್ಯಕ್ಷ, ನಾನು ನಿಮಗೆ ಅಧ್ಯಕ್ಷ ಮಾಡಿರೋದು, ಬರೀ ನಮಗೆ ಬರೋದಿಲ್ಲ ಗೊತ್ತಿರಲ್ಲಿ. ಮಾಡ್ಕೊಳ್ಳಿ ಅವರು. ಅಧ್ಯಕ್ಷ ಬರ್ರಿ, ಅಧ್ಯಕ್ಷ ಬರ್ರಿ. ನಾನು ನಿಮಗೆ ಅಧ್ಯಕ್ಷ ಮಾಡಿರೋದು. ಮೀಟಿಂಗ್ ಏನೋ ಕಡೆ ನೀವು. ಬರ್ರಿ, ಬರ್ರಿ. ನೀವು ಬಂದ್ಮೇಲೆ ಅವ್ರು ಬರ್ಬೇಕಾ? ಏನು ಅವ್ರು ಬಂದ್ಮೇಲೆ ನೀವು ಬರ್ಬೇಕಾ? ಮಾಡ್ಕೊಂಡ್ರಿ ಇವಾಗ ನೀವು. ದಿವಸ ಮಾಡ್ಕೊಂಡ್ರಿ, ಯಾಕೆ ಬೇಡ ಅಂತಾರೆ? ಮಾಡೋದು ಒಂದು ವರ್ಷ, 2 ವರ್ಷ ಅಧಿಕಾರ ಇಲ್ಲಿ ಸಾಕಾಗಿದೆ. ಅದ್ರಲ್ಲಿ ಈ ಆಟ ನಿಮ್ಮ ಅಧಿಕಾರ ನೀವು. ಸಾಕಾಗಿಲ್ಲ, ಇಷ್ಟು ದಿವಸ ಅಧಿಕಾರ ಮಾಡಿದ್ದು. ಅಧಿಕಾರ ಮಾಡಿ ಸಾಕಾಗಿಲ್ಲ ನಿಮ್ಗೆ.
ಇಲ್ಲ, ಇಂಜಿನಿಯರ್ಸ್ ಸೆಕ್ಷನ್ಸ್ ಅವರು ಯಾರ್ಯಾರು ಇರಲಿಲ್ಲ. ನಾವು ಅಧ್ಯಕ್ಷರಾಗಿ ಅವರಿಗೋಸ್ಕರ ಕಾಯಬೇಕಾಗಿ ಬಂದಿತ್ತು. ಅದರಿಂದ ಎಲ್ಲ ವೈಫಲ್ಯ ಕಾರಣದಿಂದ ಈ ಸಭೆಯನ್ನು ಮುಂದೂಡಲಾಗಿದೆ. ಬಂದಾಗಿಂದ ಒಂದು ಮೀಟಿಂಗು ಮಾಡಿಲ್ಲ. ಸಾಮಾನ್ಯ ಸಭೆನೇ ಕರೆದಿಲ್ಲ ಇದುವರೆಗೂ.
ಅಲ್ಲ, ನಮ್ಮ ಬಾಡಿ ಬಂದ ಮೇಲೆ ಫಸ್ಟ್ ಸಾಮಾನ್ಯ ಸಭೆ.
ಪಂಪ್ ಸೆಟ್ ನಗರದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಮತ್ತೆ ಪೈಪ್ಲೈನ್ ನೀರಿನ ವ್ಯವಸ್ಥೆ ಬಗ್ಗೆ, ಮತ್ತೆ ಒಳಚರಂಡಿ ಕಾಮಗಾರಿಗಳ ಬಗ್ಗೆ, SW, KSW ಅವರು ಅವ್ರದ್ದು ಬಗ್ಗೆ ಎಲ್ಲ ಚರ್ಚೆ ಮಾಡೋದು ಇತ್ತು.
ನಗರದ ಬಗ್ಗೆ, ನಗರದ
ಎಲ್ಲ ಅಧಿಕಾರ ವೈಫಲ್ಯದಿಂದ ಈ ಸಭೆಯನ್ನು ಮುಂದೂಡಲಾಗಿದೆ ಸರ್. ನಾವೆಲ್ಲರ ಸದಸ್ಯರ ಒಮ್ಮತದಿಂದ ಡೇಟ್ ಕೊಡ್ತೀವಿ.